ಇವತ್ತು ಏನೇನು ನಡೆದಿದೆ, ಏನೇನು ಹೋಗಿದೆಯೋ ಅದನ್ನು ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳ್ತಾ ಇರೋದು.
ಅಲ್ಲ, ಕಳೆದ ವಿಧಾನಸಭೆ ಚುನಾವಣೆ ಅವ್ರು ಸೋಲೋದಕ್ಕೆ ನೀವೊಬ್ರು ಕಾರಣ ಅಂತ ಅವ್ರು ಹೇಳೋದು.
ಸರ್, ನಾನು ಹೇಳೋದು ಕೇಳಿ ಸರ್. ನಾನು ಅವರಿಗೆ ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಮನೆ ಸಾಯಿ ನನ್ನ ಸಾಯಿಬಾಬಾ ಭಕ್ತ. ನಾನು ಅವ್ರ ವಿರುದ್ಧವಾಗಿ ಓಟ್ ಹಾಕಿದ್ರೆ, ನಾನು ಅವ್ರ ವಿರುದ್ಧವಾಗಿ ಕೆಲಸ ಮಾಡಿದರೆ ನಾನು ಸರ್ವನಾಶ ಆಗ್ತೀನಿ.
ಅಂದ್ರೆ ಅವ್ರ ಪರವಾಗಿ ಚುನಾವಣೆ ಮಾಡಿದ್ರ, ಮತ್ತೆ ಯಾಕೆ ನಿಮ್ಮ ಮೇಲೆ ಅವ್ರಿಗೆ ಅಷ್ಟು ದ್ವೇಷ?
100% ಮಾಡಿದ್ದೀನಿ. ನನಗದು ಗೊತ್ತಿಲ್ಲ. ನಾನು 100ಕ್ಕೆ 100% ಅವ್ರ ಬಗ್ಗೆ ಚುನಾವಣೆ ಇಷ್ಟು ದಿವಸ ನಾನು ಮಾತಾಡಿಲ್ಲ ಸರ್, ಮಾತಾಡಿಲ್ಲ ನಾನು.
ಸರ್, ನಿಮ್ಮಿಂದ ಯಾರು ಸಹಾಯ ಪಡೆದ್ರು ಅವರೇ ಮುಳುವಾದ.
ನಾನು ಸರ್, ವೈಟ್ ನ್ಯಾಚುರಲ್ ಆಗಿರುವಂಥದ್ದು. ನಾನು ಅದ್ರ ಬಗ್ಗೆ ಏನೋ ಮಾತಾಡೋಕೆ ಹೋಗಲ್ಲ. ನನಗೆ ಇವತ್ತು ಎರಡೇ ವಿಚಾರ. ಲೋಕಾಯುಕ್ತವ್ರು ನಮ್ಮ ಮನೆಗೆ ರೈಡ್ ಮಾಡ್ತಾರೆ, ನನಗೆ ಅದಕ್ಕೆ ಆಕ್ಷೇಪಣೆ ಇಲ್ಲ, ಮಾಡಲಿ. ಅಂಥ ಸಂದರ್ಭದಲ್ಲಿ ಗೌರವಾನ್ವಿತ ರಮೇಶ್ ಕುಮಾರ್ ಈ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ, ಒಬ್ಬ 10-12 ಸರಿ ಫೋನ್ ಮಾಡೋಂಥ ಅವಶ್ಯಕತೆ ಇದೆಯಾ? ನಮ್ಮ ಮನೆಯಲ್ಲೇ ಇದ್ದಾರೆ, RM golden city ಚೆನ್ನಾಗಿ ಗೊತ್ತಿದೆ ಅವ್ರಿಗೆ, ಗೊತ್ತಿಲ್ಲದೆ ಏನಿಲ್ಲ. RM golden city ಆ ಮನೆಗೆ ದಂಡ್ಯಾಗಿ ಬಂದಿದ್ದಾರೆ ಸರ್. ನಾನು ನೂರಾರು ಸರಿ ನಮ್ಮ ತಂದೆಗೆ ಎತ್ಕೊಂಡೋಗಿ ಊಟ ಎತ್ಕೊಂಡೋಗಿ ಕೊಟ್ಟಿದ್ದೀನಿ ಅವ್ರಿಗೆ. ಯಾರು ಹೇಳಿ? ನೂರಾರು ಸರಿ ನಮ್ಮ ಗೆಸ್ಟ್ ಹೌಸಲ್ಲಿ ಊಟ ಮಾಡಿದ್ದಾರೆ. ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಪ್ರೀತಿ ಪಾತ್ರತ ಮಾಡೋಂಥದ್ದು, ಅದು ಅವ್ರಿಗೆ ಜ್ಞಾಪಕ ಬರಲ್ಲ. SN city SN city ಅಂತಾರೆ. ಅವಾಗ ನಮ್ಮ ಮನೆಯವ್ರು ಹೇಳ್ತಾರೆ, ಇಲ್ಲಪ್ಪ RM golden city ಅಲ್ಲಿ ಹೋಗಿ ಚೆಕ್ ಮಾಡೋಗಿ ಅಂತ ಹೇಳ್ತಾರೆ.
ಚೆನ್ನಾಗಿದ್ರಲ್ಲ ಸರ್, ಇದ್ರ ಮಧ್ಯೆ ಏನಾಯ್ತು ಸರ್? ಯಾರಾದ್ರೂ ಇದ್ದಾರಾ ಇದ್ರ ಮಧ್ಯೆ?
ನಾನು ಏನಪ್ಪ ಇಲ್ಲಿ ನನಗೆ ನೋವಿಂದ ಹೇಳ್ತಾ ಇದ್ದೀನಿ. ಆಮೇಲೆ ಇವತ್ತು ನಡೆದಂಥ ಘಟನೆ, ಪೊಲೀಸವ್ರು ಬಂದು SP ಕಳಿಸಿದ್ದಾರೆ ಇವತ್ತು, Govinde gowda ಥ್ರೆಟ್ ಇದೆ, ನೀವು ಅಲ್ಲಿ ಇದ್ದು ಆಚೆಗೆ ಬಿಡಿ ಅಂದ್ಕೊಂಡು. ಅರ್ಥ ಆಯ್ತಾ? ನನ್ನ ಜೀವಕ್ಕೆ ಏನಾದ್ರು ಹಾನಿ ಆದರೆ, ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಹಾಕ್ತಾರೆ. ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿತಾರೆ, ಯಾವ ಮಟ್ಟಕ್ಕೆ ಇಳಿದ್ಬಿಟ್ಟಿದ್ದಾರೆ ಅಂದರೆ. ಆಮೇಲೆ ನಾನು ಒಂದು ಪದ ಇವತ್ತು ಸುಳ್ಳು ಹೇಳ್ತಾ ಇಲ್ಲ, ಈ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ, ನಾನು ಒಂದೇ ಒಂದು ಪದ ಸುಳ್ಳು ಹೇಳ್ತಾ ಇಲ್ಲ.
ನಿಮ್ಗೆ ಜೀವ ಬೆದರಿಕೆ ಇದೆ?
ನನಗಿಲ್ಲ ಸರ್. ನಾನು ಹೇಳ್ತಾ ಇರೋದು ಇವತ್ತು ಪೊಲೀಸವ್ರು ಬಂದು ನನ್ನ ಪ್ರೊಟೆಕ್ಷನ್ ಕೊಟ್ಟಾಗ ಅಲ್ಲಿ ನಡೆದ ಘಟನೆಗೆ ನಾನು ಹೇಳ್ತಾ ಇರೋದು.
ತಗುಲ್ತೈತಲ್ಲ.
ನನ್ನ ಜೀವ ಬೆದರಿಕೆ ಇದೆ ನಾನು ಹೇಳ್ತಾ ಇಲ್ಲ. ಇಷ್ಟೇ. ನಾನು ಚುನಾವಣೆ ಸೋಲು ಬಗ್ಗೆ, ಸೋಲು ಗೆಲುವು ಬಗ್ಗೆ ನಾನು ಮಾತಾಡೋದೇ ಇಲ್ಲ. ನನಗೆ ಅದು ಅವಶ್ಯಕತೆನೂ ಇಲ್ಲ. ಸೋತವನು ನನ್ನ ತಮ್ಮನೇ, ಸೋತಿದ್ದಾನ ಅವ್ನ ಸೋಲು ನನಗೂ ನೋವಿದೆ. ಸೋಲು ಗೆಲುವು ಬಗ್ಗೆ ನನ್ನ ವಿಶ್ಲೇಷಣೆ ಇಲ್ಲ. ಇವತ್ತು ಸೋಲ್ತೀವಿ, ನಾಳೆ ಗೆಲ್ತಾರೆ, ನನಗೆ ಅದ್ರ ಬಗ್ಗೆ ವಿಶ್ಲೇಷಣೆ ಇಲ್ಲ. ಅಂತ ಒಟ್ಟಾರೆ ನನಗೆ ಈ ಚುನಾವಣೆ ನನಗೆ ಯಾವ ವಿಚಾರದಲ್ಲಿ ನಾನು ಖುಷಿ ತಂದಿಲ್ಲ. ಒಂದು ಅಂಶ ನಾನು ನೋವಿಂದ ಹೇಳೋದೇನಂತೆ, ನನ್ನ ಕುಟುಂಬನ ರಮೇಶ್ ಕುಮಾರ್ ಟಾರ್ಗೆಟ್ ಮಾಡಿದ್ದಾರೆ.
ಅಂದರೆ ನಿಮ್ಮ ಕುಟುಂಬಕ್ಕೆ ನೀವು ಹೇಳ್ತಾ ಇದ್ದೀರಾ ಹಾನಿ ಆದ್ರೆ ಅಂತ.
ನನಗೆ ಕುಟುಂಬಕ್ಕೆಲ್ಲ ಹೇಳ್ತಾರೆ ಟಾರ್ಗೆಟ್, ಅದು ನನಗೆ ನೋವು ತರಂಥ ವಿಚಾರ.